ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನನ್ನ ಚಾನೆಲ್ನಲ್ಲಿ ನಿಮಗೆ ಸ್ವಾಗತ. ನಾನು ಇವತ್ತು ಲಕ್ಷ್ಮೀ ದೇವಿಯ ಅಷ್ಟರೂಪಗಳ ಬಗ್ಗೆ ಹೇಳುತ್ತೇನೆ. ಹಾಗೆ ಲಕ್ಷ್ಮೀ ದೇವಿಯು ಎಲ್ಲಿಂದ ಉತ್ಪತ್ತಿಯಾಗಿದ್ದಳು ಎಂದು ಹೇಳುತ್ತೇನೆ. ಲಕ್ಷ್ಮೀ ದೇವಿಯು ಹೇಗೆ ಉತ್ಪತ್ತಿಯಾದಳು ಎಂದು ನೋಡೋಣ. ದೇವತೆಗಳ ಮತ್ತು ದಾನಗಳ ಕ್ಷೀರಸಾಗರವನ್ನು ಮಂಥಿಸುತ್ತಿರುವಾಗ ಅದರಲ್ಲಿ 14 ಅಮೂಲ್ಯ ವಸ್ತುಗಳನ್ನು ಹೊರಬಂದವು. ಅವುಗಳಲ್ಲಿ ಲಕ್ಷ್ಮೀದೇವಿಯು ಒಂದು. ಲಕ್ಷ್ಮೀದೇವಿಯು ಶಂಖ, ಪದ್ಮ, ಕುಂಭಗಳನ್ನು ಹಿಡಿದು ಉತ್ಪತ್ತಿಯಾಗಿದ್ದಳು. ಅವಳ ಉಜ್ವಲ ರೂಪವು ಎಲ್ಲರ ಗಮನ ಸೆಳೀತದೆ. ಆಕೆ ವಿಷ್ಣುವಿನ ಪತ್ನಿಯಾಗಿ ಆಯ್ಕೆಯಾದಳು. ಈಗ ಲಕ್ಷ್ಮಿಯ ಅರ್ಥ ನೋಡೋಣ. ಲಕ್ಷ್ಮಿ ಎಂದರೆ ಲಕ್ಷ, ಅದೃಷ್ಟ, ಧನ, ಐಶ್ವರ್ಯ, ಸುಂದರ, ಶಾಂತಿ ಇವುಗಳ ದೇವತೆ. ಈಗ ಅಷ್ಟಲಕ್ಷ್ಮಿಗಳ ಬಗ್ಗೆ ನೋಡೋಣ. ಅಷ್ಟ ಎಂದರೆ ಎಂಟು, ಎಂಟು ಲಕ್ಷ್ಮಿಗಳು. ಮೊದಲನೇ ಲಕ್ಷ್ಮಿ ಆದಿ ವರಲಕ್ಷ್ಮಿ. ಆದಿ ಎಂದರೆ ಮೊದಲು ಮತ್ತು ಮೂಲ ರೂಪ. ಆಧ್ಯಾತ್ಮಿಕ ಶಕ್ತಿ, ಶಾಂತಿ ಹಾಗೂ ಧರ್ಮದ ಉಳಿವಿಗೆ ಇವಳ ಉತ್ತರಾಧಿಕಾರಳು. ಇವಳು ಭಕ್ತಿಯ ರೂಪ. ಎರಡನೆಯದು ಧನಲಕ್ಷ್ಮಿ. ಈ ಲಕ್ಷ್ಮಿ ಸಂಪತ್ತಿನ ದೇವತೆ. ಈ ಲಕ್ಷ್ಮಿ ಧನ, ಕಂಚು, ವೈಭವ ನೀಡುವವಳು. ಬಂಗಾರದ ನಾಣ್ಯಗಳನ್ನು ಹರಿಸುತ್ತಿರುವ ರೂಪ. ಅಂದರೆ ಇವಳ ಕೈಯಿಂದ ಬಂಗಾರದ ನಾಣ್ಯಗಳನ್ನು ಸುರಿಯುತ್ತವೆ. ಧಾನ್ಯಲಕ್ಷ್ಮಿ. ಇವಳು ಧಾನ್ಯ, ಆಹಾರ, ಪೋಷಣೆಯ ರೂಪ. ಗೋಧಿ, ಅಕ್ಕಿ, ಹಣ್ಣುಗಳು ಇವಳ ಸುತ್ತ ಇರುತ್ತವೆ. ಇವಳು ಆಹಾರ ಭದ್ರತೆ ಮತ್ತು ಆರೋಗ್ಯದ ಲಕ್ಷ್ಮಿ. ಗಜಲಕ್ಷ್ಮಿ. ಗಜಲಕ್ಷ್ಮಿ ಎಂದರೆ ಆನೆಗಳೊಂದಿಗೆ ರಾಜ ಸಂಪ್ರದಾಯದ ರೂಪ. ಐಶ್ವರ್ಯ, ಘನತೆ, ಗೌರವ ನೀಡುವವಳು ಲಕ್ಷ್ಮಿ. ಸಂತಾನ ಲಕ್ಷ್ಮಿ, ಸಂತಾನ ಅನುಗ್ರಹ ಕೊಡುವವಳು. ಈ ಲಕ್ಷ್ಮಿಯು ಮಕ್ಕಳನ್ನು ನೀಡುವ ದೇವತೆ. ಸಂತಾನ ಆಸೆಯುಳ್ಳವರು ಈ ಲಕ್ಷ್ಮಿಯ ಪೂಜೆ ಮಾಡಬೇಕು. ಆರನೆಯರು ವಿಜಯಲಕ್ಷ್ಮಿ ಅಥವಾ ವೀರಲಕ್ಷ್ಮಿ. ವಿಜಯದ ರೂಪ, ಶತ್ರುಗಳ ಮೇಲೆ ಗೆಲುವು, ಹಾಗೆ ಆತ್ಮವಿಶ್ವಾಸ, ಧೈರ್ಯ ಈ ಲಕ್ಷ್ಮಿಯ ಗುಣಗಳು. ಏಳನೇ ಲಕ್ಷ್ಮಿ ವಿದ್ಯಾಲಕ್ಷ್ಮಿ. ವಿದ್ಯಾ, ಜ್ಞಾನ ಮತ್ತು ಕಲೆಯ ದೇವತೆ. ನಮಗೆ ಎಲ್ಲದರಲ್ಲಿ ವಿಜಯ ಬೇಕಾದರೆ ಈ ಲಕ್ಷ್ಮಿಯ ಪೂಜೆ ಮಾಡಬೇಕು. ಎಂಟು ಹಾಗೂ ಕೊನೆಯ ಐಶ್ವರ್ಯ ಲಕ್ಷ್ಮಿ ಇವಳು ಸಕಲ ವೈಭವ ಸಮೃದ್ಧಿಯ ದೇವತೆ. ಬಂಗಾರ ಆಭರಣ ಆಕರ್ಷಣೆಯೊಂದಿಗೆ ಮೆರೆಯುವ ಲಕ್ಷ್ಮಿ. ಸಕಲ ಸಂಪತ್ತು ಸೌಂದರ್ಯ ಸಮೃದ್ಧಿಗೆ ಈಕೆಯ ಅನುಗ್ರಹ ಬಹುಮುಖ್ಯ. ಈ ಎಲ್ಲ ಐಶ್ವರ್ಯ ಬೇಕೆಂದರೆ ನಾವು ಐಶ್ವರ್ಯ ಲಕ್ಷ್ಮಿಯ ಪೂಜೆ ಮಾಡಬೇಕು. ಇವು ಲಕ್ಷ್ಮೀ ದೇವಿಯ 8 ರೂಪಗಳು, ಅಷ್ಟಲಕ್ಷ್ಮಿಗಳು ಎಂದು ಹೇಳಲಾಗಿದೆ. ಲಕ್ಷ್ಮಿಯ ಪ್ರತಿಯೊಂದು ರೂಪಕ್ಕೆ ಪೂಜೆ ಮಾಡಿದರೆ ಭಕ್ತಿ, ಧನ, ಧಾನ್ಯ, ಐಶ್ವರ್ಯ ಎಲ್ಲವೂ ನಮಗೆ ದೊರೆಯುತ್ತದೆ. ಶುಕ್ರವಾರ, ಪೂರ್ಣಿಮಾ, ದೀಪಾವಳಿ ಈ ದಿನಗಳಲ್ಲಿ ಲಕ್ಷ್ಮಿಯ ಪೂಜೆ ಮಾಡಬೇಕು. ಲಕ್ಷ್ಮೀ ದೇವಿಯು ಸಹನೆ, ಸೌಂದರ್ಯ, ಶುದ್ಧತೆ, ಶ್ರದ್ಧೆ ಮತ್ತು ಸೇವೆಯ ಪ್ರತೀಕ. ಶ್ರೀ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಎಲ್ಲರಿಗೂ ಸದಾ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.